ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ತೆಂಗಿನಕಾಯಿ ಹೋಳಿಗೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡತ್ತೇವೆ ರೀ. ನೋಡ್ರಿ, ಕಾಯಿ ಹೋಳಿಗೆ ಮಾಡಕ್ಕೆ ಬರಲ್ಲ, ಕಷ್ಟ ಅನ್ನೋರು ಕೂಡ ನೀವು ತುಂಬ ಸುಲಭವಾಗಿ ಹೋಳಿಗೆನ ಮಾಡ್ಕೋಬೋದ್ರಿ. ನಾ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣ ರವೆ ಸಿಗ್ತದಲ್ರಿ, ಆ ರವೆ ತೊಗೊಂಡೀನಿ. ಹಂಗೆ ರೀ 3/4 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೀವು ಕೈಗೆ ಅಂಟೋ ಥರ ಅಲ್ಲಿವರೆಗೂ ಸ್ವಲ್ಪ ಏನು ಮಾಡ್ಬೇಕು, ಅಷ್ಟು ನೀವೇನು ಮಾಡ್ಬೇಕ್ರಿ, ಕನಕನ ರೆಡಿ ಮಾಡ್ಕೋಬೇಕ್ರಿ. ಇದನ್ನ ಹಿಟ್ಟು ಕನಕ ಎಷ್ಟು ಚೆನ್ನಾಗಿ ನಾದ್ಕೋತಾರಲ್ರಿ ಅಷ್ಟು ಚಲೋ ತಂಗಿ ನೀವು ಹೋಳಿಗೆನ ಮಾಡ್ಕೋಬೋದ್ರಿ. ಕಾಯಿ ಹೋಳಿಗೆ ತುಂಬ ರುಚಿಯಾಗಿ ಮತ್ತು ಕರೆಕ್ಟ್ ಪರ್ಫೆಕ್ಟಾಗಿ ನೀವು ಮಾಡ್ಕೋಬೋದ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಇನ್ನೊಂದ್ಸಲ ಏನು ಮಾಡ್ಬೇಕ್ರಿ, ಇದನ್ನ ನಾದ್ಕೋಬೇಕ್ರಿ. ನೋಡ್ರಿ, ಈ ಥರ ರೀ ಮೆತ್ತಗಾಗ್ಬೇಕ್ರಿ, ಸಾಫ್ಟ್ ಅಲ್ಲಿ ಥರ ನೀವು ನಾದ್ಕೊಂಡ ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಈಗ ಇನ್ನೊಂದು ಸ್ವಲ್ಪ ಈಗ ಮೇಲ್ಗಡೆ ಎಣ್ಣೆ ಹಾಕೊಂಡೆ ಇದನ್ನ ಒಂದು 2 ಗಂಟೆ ಏನು ಮಾಡ್ಬೇಕ್ರಿ, ನೆನೆಯಾಕ ಇಡ್ಬೇಕ್ರಿ. ಅಂದ್ರೆ ಕನಕ ಏನಾಗ್ಬೇಕ್ರಿ, ಎಣ್ಣೆ ಒಳಗೆ ಈ ಥರ ತೇಲ್ಬೇಕ್ರಿ. ಅಷ್ಟು ಥರ ಅಂದ್ರೆ ಏನಾಗ್ತೈತ್ರಿ, ಮೆತ್ತಗಾಗ್ತೈತ್ರಿ. ಈಗ ಅದನ್ನ ಪ್ಲೇಟ್ ಮುಚ್ಚಿ ಒಂದು 2 ತಾಸು ನೆನೆಯಾಕ ಇಡೋಣ್ರಿ. ಈ ಕಡೆ ನಾವು ಪಾಕ ರೆಡಿ ಮಾಡ್ಕೊಂಡ್ರಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡೆ 1/4 ಕಪ್ ಆಗುವಷ್ಟು ನೀರು ಹಾಕೊಂಡು ಇದನ್ನೇನು ಮಾಡ್ಬೇಕ್ರಿ, ಬೆಲ್ಲ ಪಾಕ ರೆಡಿ ಮಾಡ್ಬೇಕ್ರಿ. ಪೂರ್ತಿ ಗಟ್ಟಿ ಆಗ್ಬಾರ್ದ್ರಿ, ಪೂರ್ತಿ ತೆಳುವನ್ನು ಆಗ್ಬಾರ್ದ್ರಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೀವು ಏನು ಮಾಡ್ಬೇಕ್ರಿ, ಪಾಕನ ರೆಡಿ ಮಾಡ್ಕೋಬೇಕ್ರಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕೈಲಿ ಹಿಡಿದ್ರೆ ನೋಡ್ಕೋಬೇಕ್ರಿ. ನೀವು ಪಾಕ ಮಾಡ್ತಿರಲ್ಲಿ ಕೈಗೆ ಅಂಟಂಟಾಗಿ ಹತ್ಬೇಕ್ರಿ. ಅಲ್ಲಿವರೆಗೂ ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಥರನ ಮಿಕ್ಸ್ ಮಾಡ್ಕೋತಿರ್ಬೇಕ್ರಿ. ಬೆಲ್ಲ ಎಲ್ಲ ಕರಗಿ ಬೆಲ್ಲದ ಪಾಕ ರೆಡಿ ಆಗ್ಬೇಕ್ರಿ. ಈಗ ಇದು ಬೆಲ್ಲದ ಪಾಕ ರೆಡಿ ಆಗೈತ್ರಿ. ನಾನು ಇಲ್ಲಿ 1 ಕಪ್ ಆಗುವಷ್ಟ ತೆಂಗಿನಕಾಯಿನ ಏನು ಮಾಡೀನ್ರಿ, ತುರಿದ ಸ್ವಲ್ಪ ಮಿಕ್ಸಿ ಒಳಗೆ ಹಾಕೊಂಡು ಇಟ್ಕೊಂಡೀನಿ. ಯಾಕಂದ್ರೆ ಹೂರ್ಣ ಆಗ್ಬೇಕ್ರಿ, ಅದ ಕರೆಕ್ಟಾಗಿ ಸಾಫ್ಟಾಗಿ ಆಗ್ಬೇಕ್ರಿ. ಅದಕ್ಕೆ ಸ್ವಲ್ಪ ಮಿಕ್ಸಿ ಒಳಗೆ ಹಾಕೊಂಡು ಈ ಥರ ಹಸಿ ಕೊಬ್ಬರಿನ ನಾವು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಪಾಕದ ಒಳಗೆ ಹಾಕೊಂಡು ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಏನು ಮಾಡ್ಬೇಕ್ರಿ, ಎಲ್ಲಾನು ಮಿಕ್ಸ್ ಮಾಡ್ಕೋತಿರ್ಬೇಕ್ರಿ. ನೀವು ಹಸಿ ಕಾಯಿನ ಬಳತಿರೋ ಕಾಯಿ ಇರ್ತೈತಲ್ರಿ, ಆ ಥರದ್ದು ತೊಗೋಬಾರ್ದ್ರಿ. ಚಲೋ ಅಂತ ಕಾಯಿ ತೊಗೊಂಡ್ರಂದ್ರೆ ಕಾಯಿ ಹೋಳಿಗೆ ಏನಾಗ್ತೈತ್ರಿ, ಚೆನ್ನಾಗಿ ಬರ್ತೈತ್ರಿ. ನೋಡ್ರಿ, ಈಗ ಇದೆಲ್ಲ ಏನಾಗ್ತೈತ್ರಿ, ಬೆಲ್ಲದ ಪಾಕ ಒಳಗೆ ಕೊಬ್ಬರಿ ಎಲ್ಲ ಮಿಕ್ಸ್ ಆಗೈತ್ರಿ. ನೀವು ಹೂರ್ಣದ ಹೋಳಿಗೆ ಬೇಳೆ ಹೋಳಿಗೆ ಹೆಂಗೆ ಮಾಡ್ತಿರಲ್ರಿ, ಅದು ಹೂರ್ಣ ಯಾವ ಅಳತೆ ಮಾಡಿರ್ತಾರಲ್ರಿ ಮೆತ್ತಗ, ಆ ರೀತಿ ಉಂಡೆ ಆಗ್ಬೇಕ್ರಿ.
ಪೂರ್ತಿ ಗಟ್ಟಿನೂ ಆಗಬಾರ್ದ್ರಿ. ಈ ಥರ ಮೃದುವಾಗಿ ಮೆತ್ತಗೆ ಆತಂದ್ರೆ ರೀ ನೋಡ್ರಿ ಹೂರ್ಣ ರೆಡಿ ಆಗೈತ್ರಿ. ಈಗ ಇನ್ನೊಂದ್ಸಲ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ರೀ ಕಾಯಿ ಹೋಳಿಗೆ ಮಾಡಕ್ಕೆ ಹೂರ್ಣ ರೆಡಿ ಐತ್ರಿ. ಈಗ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟ ಗಸಗಸೆನ ಹುರಿದು ಇಟ್ಕೊಂಡೀನಿ ರೀ, ಅದನ್ನ ಸೇರ್ಸೇನ್ರಿ. ಇದನ್ನ ಈಗ ಹಾಕಿದ್ರೆ ಏನಾಗ್ತೈತ್ರಿ, ಅದ್ರೊಳಗೆ ಚೆನ್ನಾಗಿ ಕುಡ್ಕೋತೈತ್ರಿ ಎಲ್ಲತ್ರಾಗ. ಅದಕ್ಕೆ ನಾವು ಒಂದು ಚಮಚ ಆಗುವಷ್ಟು ಹಾಕಿ ಅದನ್ನು ಕೂಡ ಏನು ಮಿಕ್ಸ್ ಮಾಡ್ಕೊಂಡ್ರೆ ರೀ ಈಗ ಕಾಯಿ ಹೋಳಿಗೆ ಮಾಡಕ್ಕೆ ಹೂರ್ಣ ರೆಡಿ ಆಗೈತ್ರಿ. ಇವಾಗ ಕೈಯಿಂದ ಹಿಡಿದು ನೋಡ್ಬೇಕು, ಉಂಡೆ ಆಗ್ಬೇಕ್ರವ. ಇಲ್ಲಿ ಕನಕನೂ ಕೂಡ ಚೆನ್ನಾಗಿ ನೆನೆದತ್ರಿ. ಈಗ ಏನ್ ಮಾಡೋದ್ರಿ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ತರ ಕೈಯಿಂದ ತಟ್ಟಿ ಅದ್ರೊಳಗ ನಾನಿಲ್ಲಿ ಹೂರ್ಣ ತುಂಬ್ಕೊಂಡು ಪೂರ್ತಿ ಎಲ್ಲಾನು ಈ ತರ ಈಕ್ವಲ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ತರ ಎಲ್ಲ ಕೂಡ್ಸ್ಕೊಂಡು ಈಕ್ವಲ್ ಮಾಡ್ಕೊಂಡು ಉಂಡೆ ತರ ಮಾಡಿ ಈ ತರ ಕೈಯಿಂದ ತಟ್ಟಬೇಕ್ರಿ. ಈ ತರ ಮಾಡ್ಕೊಂಡು ನೀವು ಒಂದು ಬಟರ್ ಪೇಪರ್ ಅಥವಾ ಬಾಳೆ ಎಲೆ ತಗೋಬೋದ್ರಿ. ಅದ್ರ ಮೇಲೆ ಎಣ್ಣೆ ಹಚ್ಕೊಂಡು ನೀವು ಕೈಯಿಂದ ತಟ್ಟೋದ್ರಿ ಅಥವಾ ಲಟ್ಟಣಿಗೆಯಿಂದ ಲಟ್ಸ್ಬೋದ್ರಿ. ನಾನಿಲ್ಲಿ ಈ ತರ ಎಣ್ಣೆ ಹಚ್ಕೊಂಡ ಕೈಯಿಂದ ಎಲ್ಲ ಕಡೆ ಒಂದ ಅಳತಿ ಒಳಗೆ ನಾವು ಏನ್ ಮಾಡ್ಬೇಕ್ರಿ, ಕೈಯಿಂದ ಈ ತರ ತಟ್ಕೋತ ಹೋದ್ರಿ ಅಂದ್ರೆ ಹೋಳಿಗೆ ಚೆನ್ನಾಗಿ ರೌಂಡ್ ಶೇಪಲ್ಲಿ ನಾವು ಹೋಳಿಗೆ ಮಾಡ್ಕೋಬೋದ್ರಿ. ನೋಡ್ರಿ, ಈ ತರ ಎಲ್ಲ ಕಡೆನೂ ಈಕ್ವಲ್ ಆಗಿ ನೀವು ಮಾಡ್ಬೋದ್ರಿ. ಕೈಯಿಂದ ಈ ತರ ಪ್ರೆಸ್ ಮಾಡ್ಕೋತ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೋಬೇಕ್ರಿ. ಈ ತರ ಮಾಡಿದ್ರಂದ್ರ ರೀ ಪರ್ಫೆಕ್ಟ್ ಅಳತೆಯಲ್ಲಿ ನೀವು ಕಾಯಿ ಹೋಳಿಗೆನ ಮಾಡ್ಕೋಬೋದ್ರಿ. ನೋಡ್ರಿ, ಎಲ್ಲ ಕಡೆನೂ ಈ ತರ ಕೈಯಿಂದ ತಟ್ಟೇನ್ರಿ. ಈಗ ಇದ ರೆಡಿ ಆಗೈತ್ರಿ. ನಾನು ಈ ಕಡೆ ತವಾನು ಕೂಡ ಬಿಸಿ ಮಾಡೋಕ್ ಇಟ್ಕೊಂಡೇನ್ರಿ. ಅದ್ರ ಮೇಲೆ ಈಗ ನೀವೇನ್ ಬಟರ್ ಪೇಪರ್ ಇಟ್ಟಿರ್ತಾರಲ್ಲ ಅದನ್ನ ಈ ತರ ಹಾಕ್ಬಿಟ್ಟು ಏನ್ ಮಾಡೋದ್ರಿ, ಸ್ಲೋ ಆಗಿ ಇದನ್ನ ತೆಗಿಬೇಕ್ರಿ. ಅಂದ್ರೆ ಏನಾಗ್ತದ್ರಿ, ಹೋಳಿಗೆ ಚೆನ್ನಾಗಿ ಬರ್ತೈತ್ರಿ. ಈಗ ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎರಡು ಬದಿಯಲ್ಲಿ ನೀವು ಚೆನ್ನಾಗಿ ಬೇಯಿಸ್ಕೊಂಡಂದ್ರ ರೀ ಕಾಯಿ ಹೋಳಿಗೆ ರೆಡಿ ಐತ್ರಿ. ನಾವು ಎಣ್ಣೆ ಭಾಳ ಹಚ್ಕೊಂಡಿದ್ರು ಆಗಲೇ, ಇವಾಗ ಸ್ವಲ್ಪ ನೀವು ಮೇಲ್ಗಡೆ ಎಣ್ಣೆ ಹಚ್ಕೋಬೋದ್ರಿ, ಇಲ್ಲಾಂದ್ರೆ ಹಾಗೆ ಕೂಡ ಬೇಯಿಸ್ಕೋಬೋದ್ರಿ. ಎರಡು ಬದಿಯಲ್ಲಿ ನೀವು ಹೋಳಿಗೆನ ಈ ಥರ ಬೇಯಿಸ್ಕೋಬೇಕ್ರಿ. ಈಗ ಏನು ಮಾಡ್ಬೋದ್ರಿ, ಒಂದು ಚಮಚ ನೀವು ಮೇಲ್ಗಡೆ ಎಣ್ಣೆ ಹಾಕೊಂಡ್ರಿ ಬೇಯಿಸ್ಕೊಂಡ್ರಂದ್ರಿ ಕಾಯಿ ಹೋಳಿಗೆ ರೆಡಿ ಆಗೈತ್ರಿ. ಏನು ಮಾಡ್ಬೋದ್ರಿ, ರವೆ ಹಾಕೋದ್ರಿಂದ ಗರಿ ಗರಿಯಾಗಿ ಮೆತ್ತಗಾಗ್ತಾವ್ರಿ. ತುಂಬ ಸುಲಭವಾಗಿ ನೀವು ಏನು ಮಾಡ್ಬೋದ್ರಿ, ಕಾಯಿ ಹೋಳಿಗೆನ ಮಾಡ್ಕೋಬೋದ್ರಿ. ನೀವು ಅದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಡತ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡಾನಿಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮತ್ತು ನಾವು ರೀ ಹೊಸ ಹೊಸ ಅಡುಗೆ ಹಾಕ್ತೀವಿ ರೀ, ನಮಗೂ ಸಪೋರ್ಟ್ ಮಾಡಿರಿ. ನೋಡ್ರಿ, ಕಾಯಿ ಹೋಳಿಗೆ ಬಿಸಿ ಬಿಸಿ ಕಾಯಿ ಹೋಳಿಗೆ ಏನಾಯ್ತ್ರಿ ರೆಡಿ ಆಗೈತ್ರಿ. ಇದ್ರ ಜೊತೆ ನಾವು ಹಂಗೆ ಒಂದು ಸಿಂಪಲ್ ಆಗಿ ಕಡಿಮೆ ಸಮಯದಾಗ ಒಂದು ಜೀರಾ ರೈಸು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೇನೆ ರೀ.
ಅದನ್ನ ಹೆಂಗೆ ಮಾಡೋದಂತ ನೋಡೋಣ್ರಿ. ಕಾಯಿ ಹೋಳಿಗೆ ಇದು ಸ್ವಲ್ಪ ತಣ್ಣಗಾಗಿಬಿಟ್ಟು ತಿಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ನೀವು ಆರಕ್ಕೆ ತಣ್ಣಗಾಗಕ್ಕೆ ಇಟ್ಟಿತ್ತಂದ್ರೆ ಏನಾಗ್ತೈತ್ರಿ, ಆಮೇಲೆ ತಿಂದ್ರೆ ನಿಮ್ಮ ಕಾಯಿ ಹೋಳಿಗೆ ಟೇಸ್ಟ್ ಭಾರಿ ಇರ್ತಾವ್ರಿ. ಈಗ ಜೀರಾ ರೈಸ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಜೀರಾ ರೈಸ್ ಮಾಡಾಕ ಒಂದು ಕುಕ್ಕರ್ ಪ್ಯಾನ್ ಒಳಗೆ ನಾನು ಒಂದು ಚಮಚ ಆಗುವಷ್ಟು ತುಪ್ಪ ಹಾಕೊಂಡೇನ್ರಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಹಾಗೆ ಒಂದು ಚಮಚ 1-2 ಚಮಚ ಆಗುವಷ್ಟು ಜೀರಿಗೆ, ಆಮೇಲೆ ಪಲಾವ್ ಎಲೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಬಾಸುಮತಿ ರೈಸ್ ತೊಗೊಂಡೇನ್ರಿ. ಅದನ್ನೂ ಹಾಕೊಂಡು ಏನು ಮಾಡ್ಬೇಕ್ರಿ, ತುಪ್ಪದಲ್ಲಿ ಎಣ್ಣೆ ಒಳಗೆ ಏನು ಮಾಡ್ಬೇಕ್ರಿ, ಒಂದು 2ರಿಂದ 3 ನಿಮಿಷ ಅಕ್ಕಿನ ಹುರ್ಕೋಬೇಕ್ರಿ. ಅಕ್ಕಿ ನೀವು ಎಷ್ಟು ಚೆನ್ನಾಗಿ ಹುರ್ಕೋತಿಲ್ರಿ ಅಷ್ಟು ಚಲೋ ತಂಗಿ ನೀವು ಜೀರಾ ರೈಸ್ ರೆಡಿ ಆಗ್ತೈತ್ರಿ. ಈಗ ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೇನ್ರಿ. ನೀರು ಹಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು 3 ವಿಸಿಲನ್ನು ಕೂಗಿಸ್ಕಿದ್ರಂದ್ರೆ ರೀ ಏನಾಗ್ತೈತ್ರಿ, ಜೀರಾ ರೈಸ್ ರೆಡಿ ಆಗೈತ್ರಿ. ಹೋಳಿಗೆ, ಜೀರಾ ರೈಸು, ಪಲ್ಯ ಇದೆಲ್ಲ ಮಸ್ತ್ ಊಟ ಮಾಡ್ಬೋದು ನೀವು. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ಜೀರಾ ರೈಸ್ ಕೂಡ ರೆಡಿ ಐತ್ರಿ ನೋಡ್ರಿ. ಅಗದಿ ಕಡಿಮೆ ಸಮಯದಾಗ ಲಘುಟ ಮಾಡ್ಕೋಬೋದ್ರಿ ಮತ್ತು ಟೇಸ್ಟು ಭಾರಿ ಬರ್ತೈತ್ರಿ. ನೀವು ಟ್ರೈ ಮಾಡಿ ನೋಡ್ರಿ, ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೊಮ್ಮೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿರಿ. ಮತ್ತು ರೀ ನಾವು ಹೊಸ ಹೊಸ ಅಡುಗೆ ಹಾಕ್ತೀವಿ ರೀ, ನಮಗೂ ಸಪೋರ್ಟ್ ಮಾಡಿರಿ. ಮತ್ತು ಹೊಸ ಅಡುಗೆಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.